ನಾಳೆ ಹದಿನೇಳನೇ ತಾರೀಕಿಗೆ ಕಲಬುರಗಿಯಲ್ಲಿ ನಡ್ತಕ್ಕಂಥ ಸಚಿವ ಸಂಪುಟ ಸರ್ಕಾರಕ್ಕೆ ಈ ಭಾಗದ ಉಸ್ತುವಾರಿ ಸಚಿವರಿಗೆ ಶಾಸಕರಿಗೆ ಆಗ್ರಹ ಮಾಡ್ತಾರೆ ಕಲಬುರಗಿ ಜಿಲ್ಲೆ ಅತ್ಯಂತ ಹಿಂದುಳಿದಂಥ ಜಿಲ್ಲೆ ಅಂತಂದರೆ ಮಾತಾಡ್ತಾ ಇದ್ದೀವಿ ನೀವು ಮಾತಾಡ್ತಾಯಿದ್ದೀವಿ ಇನ್ನೆಷ್ಟು ವರ್ಷ ಮಾತಾಡೋದು ಏನು ಪರಿಹಾರ ಆ ಪರಿಹಾರ ಆಗಬೇಕಾದ್ರೆ ಈ ಎಂಥ ಯೋಜನೆಗಳನ್ನು ನಮ್ಮ ಭಾಗದಲ್ಲಿ ಬರಬೇಕು ಇವತ್ತು ರೈ ಜನರ ಮತ್ತು ರೈತರ ಬದುಕಿನ ಪ್ರಮುಖವಾದಂಥ ಯೋಜನೆ ನೀರಾವರಿ ಯೋಜನೆ ನಾವು ಕೃಷಿ ಅವಲಂಬಿತವಾಗಿ ಬದುಕ್ತಾ ಇರತಕ್ಕಂಥ ಇಡೀ ಜಿಲ್ಲೆಯಲ್ಲಿ ಕೃಷಿ ಅವಲಂಬಿತವಾಗಿ ಜೀವನ ನಡೆಸ್ತಕ್ಕಂಥ ಜನ ಐವತ್ತು ವರ್ಷ ನೀರಾವರಿ ಐವತ್ತು ವರ್ಷ ಆಯಿತು ನೀರಾವರಿ ಯೋಜನೆಗಳನ್ನು ಚಾಲನೆ ಎಂದು ಅದಕ್ಕೆ ಮುಕ್ತಾಯ ಕೊಡಬೇಕು ಎಂದು ರೈತರು ಭೂಮಿಗೆ ನೀರು ಹರಿಸ್ಬೇಕಂತಿದೆ ಸರ್ಕಾರ ಯಾಕೆ ಇದ್ರ ಬಗ್ಗೆ ಮುಂದುವರೆದು ವಹಿಸ್ತಾ ಇಲ್ಲ ಇವತ್ತು ನೋಡಿ ಕಲಬುರಗಿ ಜಿಲ್ಲೆಯಲ್ಲಿ ಒಂಬತ್ತು ನೀರಾವರಿ ಯೋಜನೆಗಳು ಇವತ್ತು ನಾಲ್ಕು ಸಾವಿರ ಕೋಟಿಗಿಂತಲೂ ಹಣ ಹೆಚ್ಚಿಗೆ ಖರ್ಚಾಗಿದೆ ಆಣೆಕಟ್ಟುಗಳನ್ನು ನಿರ್ಮಾಣ ಆಗಿವೆ ಕಾಲುವೆಗಳನ್ನು ನಿರ್ಮಾಣ ಆಗಿವೆ ಆದರೆ ರೈತರ ಭೂಮಿಗೆ ನೀರು ಇಲ್ಲ ಇವತ್ತು ಅವೈಜ್ಞಾನಿಕವಾಗಿ ಕಳಪೆ ಮಟ್ಟದ ಕಾಲುವೆಗಳನ್ನು ನಿರ್ಮಾಣ ಮಾಡಿ ಇವತ್ತು ರೈತರ ಭೂಮಿಗೆ ನೀರು ಹರಿಯಲಾರದಂಥ ಮನಸ್ಥಿತಿ ಇದನ್ನು ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಸರ್ಕಾರ ಸಚಿವ ಸಂಪುಟದಲ್ಲಿ ಈ ನೀರಾವರಿ ಕಲಬುರಗಿ ಜಿಲ್ಲೆಯ ನೀರಾವರಿ ಯೋಜನೆಗಳೇನಿವೆಯಲ್ಲ ಅವೆಲ್ಲ ಸಂಪೂರ್ಣ ಅನುಷ್ಠಾನಗೊಳಿಸಿ ರೈತರ ಭೂಮಿಗೆ ನೀರು ಹರಿಸ್ತಕ್ಕಂಥ ಕೆಲಸ ಮಾಡಬೇಕು ಹೇಳಿ ನಾನು ಇವತ್ತು ಆಗ್ರಹವನ್ನು ಮಾಡ್ತಾಯಿದ್ದೀನಿ